Hello friends, welcome back to Ruchiyannu saviyona YouTube channel. ಇವತ್ತಿನ ಅಡುಗೆ ರುಚಿಯಾದ ಘೀ ರೈಸ್.
ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: 2 ಗ್ಲಾಸ್ ಜೀರಾ ರೈಸ್, 3 ಗ್ಲಾಸ್ ತೆಂಗಿನಕಾಯಿ ಹಾಲು, 8 ಟೀ ಸ್ಪೂನಷ್ಟು ತುಪ್ಪ, 2 ಈರುಳ್ಳಿ, 1 ಪಲಾವ್ ಎಲೆ, 10ರಿಂದ 12 ಗೋಡಂಬಿ, 12 ಬೆಳ್ಳುಳ್ಳಿ ಲವಂಗ, 4 ಲವಂಗ, 2 ಏಲಕ್ಕಿ ಮತ್ತು 1 ಗ್ಲಾಸ್ ಬಿಸಿನೀರು. ಮಾಡುವ ವಿಧಾನ: ಒಂದು ಪಾತ್ರೆಗೆ ತುಪ್ಪವನ್ನು ಹಾಕಿ ಮತ್ತು ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡಿ. ಲೈಟ್ ಗೋಲ್ಡನ್ ಕಲರ್ ಆದಾಗ ಇದಕ್ಕೆ ಬೆಳ್ಳುಳ್ಳಿ, ಪಲಾವ್ ಎಲೆ, ಲವಂಗ, ಏಲಕ್ಕಿ ಹಾಕಿ ಮತ್ತು ಚೆನ್ನಾಗಿ ಫ್ರೈ ಮಾಡಿ. ಈಗ ಇದಕ್ಕೆ ಗೋಡಂಬಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಚೆನ್ನಾಗಿ ಗೋಲ್ಡನ್ ಕಲರ್ ಆಗಬೇಕು. ಇಲ್ಲಿ ತೋರಿಸಿರೋ ಥರ ಗೋಲ್ಡನ್ ಕಲರ್ ಆದಾಗ ಇದಕ್ಕೆ ತೊಳೆದಿಟ್ಟಿರುವ ಅಕ್ಕಿಯನ್ನು ಹಾಕಿ ಚೆನ್ನಾಗಿ ಮತ್ತೊಮ್ಮೆ ಫ್ರೈ ಮಾಡಿ. ಈಗ ರುಚಿಗೆ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ 3 ಗ್ಲಾಸಷ್ಟು ತೆಂಗಿನಕಾಯಿ ಹಾಲನ್ನು ಹಾಕಿ ಚೆನ್ನಾಗಿ ಕಲಸಿ. 1 ಗ್ಲಾಸ್ ಬಿಸಿನೀರನ್ನು ಹಾಕಿ ಚೆನ್ನಾಗಿ ಕಲಸಿ ಮುಚ್ಚಳವನ್ನು ಮುಚ್ಚಿ. ಮುಕ್ಕಾಲಷ್ಟು ನೀರು ಹೀರ್ಕೊಳ್ಳುವ ತನಕ ಇದನ್ನು ಮುಚ್ಚಿಡಬೇಕು. ನಂತರ ಈಗ ದಮ್ಮಿಗಿಡಬೇಕು. ಅದಕ್ಕೆ ಒಂದು ತವಾ ಇಟ್ಟು ಅದರ ಮೇಲೆ ಅನ್ನದ ತಪ್ಪಲೆ ಇಟ್ಟು ಮುಚ್ಚಳವನ್ನು ಮುಚ್ಚಿ 10 ನಿಮಿಷಗಳ ಕಾಲ ಇದನ್ನು ಬೇಯಲಿಕ್ಕೆ ಬಿಡಿ. ಈಗ ಇದನ್ನು ಮೆತ್ತಗೆ ಕಲಸಿ ಮತ್ತೊಮ್ಮೆ 5 ನಿಮಿಷಗಳ ಕಾಲ ದಮ್ಮಿಗಿಡಿ. ರುಚಿಯಾದ ಘೀ ರೈಸ್ ಸವಿಯಲು ರೆಡಿ. ಗೋಡಂಬಿ ಫ್ರೈ ಮಾಡ್ಕೊಳ್ಬೇಕಾದ್ರೆ ದ್ರಾಕ್ಷಿ ಕೂಡ ಫ್ರೈ ಮಾಡ್ಕೋಬಹುದು. ಅನ್ನದ ಮಧ್ಯದಲ್ಲಿ ಸಿಹಿ ತಿನ್ನೋದಕ್ಕೆ ಇಷ್ಟ ಆಗಲ್ಲ ಅಂದರೆ ಸ್ಕಿಪ್ ಮಾಡಬಹುದು. ನಾನಿಲ್ಲಿ ಹಾಕಿಲ್ಲ. ಘೀ ರೈಸ್ ಜೊತೆ ನಾನು ಮಾಡಿರುವಂತಹ ಚಿಕನ್ ಗ್ರೇವಿ ತುಂಬ ಚೆನ್ನಾಗಿರುತ್ತೆ. ಅದನ್ನು ಕೂಡ ಇದ್ರ ಜೊತೆ ಟ್ರೈ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಈ ಅಡುಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು subscribe.